Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆ ದಿನ ಬ್ಯಾಂಕಿಗೆ ರಜೆಯೆಂದು ಚೂರು ತಡವಾಗಿ ಎದ್ದಿದ್ದ ಸಿದ್ದಾರ್ಥ್ ಅವಸರವಿಲ್ಲದೆ ತನ್ನ ಕೆಲಸಗಳನ್ನು ಮುಗಿಸಿಕೊಂಡ. ಪ್ರತಿದಿನ ಎದ್ದು ಮುಖ ತೊಳೆದರೆ ಅಂಬಿಕಾ ಅವನಿಗೆ ಟೀ ಮಾಡಿ ಕೊಡುತ್ತಿದ್ದಳು. ನಂತರ ಸ್ನಾನ ಮಾಡಿ ದೇವರ ಪೂಜೆ ಮುಗಿಸಿದರೆ ಶೋಭಾರವರು ಮಾಡಿದ್ದ ತಿಂಡಿಯನ್ನೇ ತಂದೆ ಮಗ ಇಬ್ಬರೂ ತಿನ್ನುತ್ತಿದ್ದರು. ಅದು ಇದು ಬೇಕೆಂದು ಎಂದೂ ಕೇಳಿ ತಿಂಡಿ ಮಾಡಿಸಿಕೊಂಡವರಲ್ಲ. ಎಷ್ಟೋ ಬಾರಿ ರಾತ್ರಿ ಉಳಿದಿದ್ದ ಅನ್ನವನ್ನೇ ಒಗ್ಗರಣೆ ಹಾಕಿಕೊಟ್ಟಾಗ ಅದನ್ನೇ ತಿಂದು ಕೆಲಸಕ್ಕೆ ಹೋಗುತ್ತಿದ್ದರು. ಅಂದು ಕೂಡ ಶೋಭಾರವರು ಮಾಡಿದ್ದ ಅವಲಕ್ಕಿ ತಿಂದು ತನ್ನ ಲ್ಯಾಪ್ಟಾಪ್ ಹಿಡಿದು ಹೊರಟ ಹರೀಶ್ರವರ ಮನೆಗೆ. ಆ ಲ್ಯಾಪ್ಟಾಪ್ ಕೂಡ ಹೊಸದೇನಲ್ಲ, ಸೆಕೆಂಡ್ ಹ್ಯಾಂಡ್ ತೆಗೆದುಕೊಂಡಿದ್ದ. ಇಪ್ಪತ್ತು ನಿಮಿಷದಲ್ಲಿ ಹರೀಶ್ರ ಮನೆ ತಲುಪಿದವ ಜಾಹ್ನವಿ ಎದುರಾದರೆ ಕೆಫೆಯಲ್ಲಿದ್ದ ಹುಡುಗಿ ಯಾರೆಂದು ಕೇಳುವಳು ಎಂದುಕೊಂಡೇ ಒಳಬಂದ. ಬಾಗಿಲಿಗೆ ಬಂದವನಿಗೆ ಅಲ್ಲಿಯೇ ಸೋಫಾದಲ್ಲಿ ಕುಳಿತಿದ್ದ ಹರೀಶ್ ಕಂಡರು. ಸರ್ ಎನ್ನುತ್ತಾ ಮುಂದೆ ಬಂದ. ಸಿದ್ದಾರ್ಥ್ ಬಾ ಬಾ, ನಿನ್ ದಾರಿನೇ ಕಾಯ್ತಿದ್ದೆ ಎಂದಾಗ ಅವರ ಮುಂದೆ ನಿಂತ ಕಿರುನಗೆಯೊಂದಿಗೆ. ಸರ್, ಏನೋ ಕೆಲಸ ಇತ್ತು ಅಂತ ಹೇಳಿದ್ರಿ. ಅವನ ಮಾತುಗಳು ತುಂಬಾ ಮೃದು ಅವರ ಮುಂದೆ. ಆದರೆ ಆ ಮಾತಲ್ಲಿ ಹೆದರಿಕೆ ಎಂದೂ ಇರಲಿಲ್ಲ. ಹಾಂ ಕುತ್ಕೋ ಎಂದವರು ವನಿತಾ ಎಂದು ಕೂಗಿದರು ಕೆಲಸದವಳನ್ನು. ಬಂದೆ ಸರ್ ಎನ್ನುತ್ತಾ ತನ್ನ ಕೈಗಳನ್ನು ಸೆರಗಿನ ತುದಿಗೆ ಒರೆಸುತ್ತಾ ಬಂದು ನಿಂತಳು ಅವರ ಮುಂದೆ. ನನ್ನ ಕೋಣೆಯಲ್ಲಿ ಬ್ಯಾಗ್ ಇದೆ ತಗೊಂಡ್ಬಾ ಎಂದಾಗ ಅವಳು ಅಲ್ಲಿಂದ ಹೊರಟಳು. ಸಿದ್ದಾರ್ಥ್ ಸುಮ್ಮನೆ ಕುಳಿತ. ಜಾಹ್ನವಿ ಇನ್ನೂ ಎದ್ದಿರಲಿಲ್ಲ. ಬೇಗ ಏಳುವ ರೂಢಿಯೇ ಇಲ್ಲ ಈ ಹುಡುಗಿಗೆ, ಅದು ಸಿದ್ಧಾರ್ಥನಿಗೂ ಗೊತ್ತು. ವನಿತಾ ಬ್ಯಾಗ್ ತಂದು ಕೊಟ್ಟಾಗ ಅದರಲ್ಲಿನ ತಮ್ಮ ಲ್ಯಾಪ್ಟಾಪ್ ತೆಗೆದು ಅವನಿಗೆ ಕೆಲಸ ವಹಿಸಿದರು ಹರೀಶ್. ಅವ ಏನು ಮಾಡಬೇಕು, ತಮಗೆ ಏನು ತಿಳಿದಿಲ್ಲ ಎಂದು ಹೇಳುವಷ್ಟರಲ್ಲಿ ಸೌಭಾಗ್ಯ ತಯಾರಾಗಿ ಕೋಣೆಯಿಂದ ಹೊರಬಂದರು. ರೀ ನಡೀರಿ ಹೋಗೋಣ ಎನ್ನುತ್ತಾ ಅವರಿಬ್ಬರೂ ಕುಳಿತಿದ್ದಲ್ಲಿ ಬಂದವರು ಸಿದ್ಧಾರ್ಥನನ್ನು ನೋಡಿ, ಸಿದ್ದು ಯಾವಾಗ ಬಂದೆ ಎಂದು ಕೇಳಿದರು. ಆಗಲೇ ಬಂದೆ ಮೇಡಮ್ ಎಂದನವ ಚಂದದಿಂದ. ವನಿತಾ ಸಿದ್ದುಗೆ ಟೀ ಕೊಡು ಕೂಗಿ ಹೇಳಿದರು. ಬೇಡ ಮೇಡಮ್, ನಾನು ಮನೆಯಲ್ಲಿ ಕುಡಿದು ಬಂದಿದ್ದೀನಿ ಎಂದವ ಅವರ ಮನೆಯ ಆತಿಥ್ಯ ಸ್ವೀಕರಿಸಲು ಮುಜುಗರ. ಯಾವಾಗಲೂ ಹೀಗೆ ಹೇಳ್ತೀಯ, ಸುಮ್ಮನೆ ಟೀ ಕುಡಿ. ರೀ ನಡೀರಿ ನಾವು ಹೋಗಿ ಬರೋಣ ಎಂದರು. ಗಂಡ ಹೆಂಡತಿ ಇಬ್ಬರೂ ತಮ್ಮ ಕಂಪನಿಯ ಪಾರ್ಟ್ನರ್ ಪ್ರವೀಣ್ರವರ ಮನೆಗೆ ಹೊರಟಿದ್ದರು ಪೂಜೆಗೆಂದು. ಹಾಂ ನಡಿ ಎನ್ನುತ್ತಾ ಮೇಲೆದ್ದ ಹರೀಶ್, ಸಿದ್ದು ನೀನು ಈ ಕೆಲಸ ಎಲ್ಲ ಮಾಡ್ತಿರೋ, ನಾವು ಪೂಜೆ ಮುಗಿಸ್ಕೊಂಡು ಬರ್ತೀವಿ ಎಂದರು. ಸರಿ ಸರ್ ಎಂದ ಎದ್ದು ನಿಂತು. ಅವರು ಎದ್ದಾಗ ತಾನು ಕುಳಿತುಕೊಳ್ಳುವುದಿಲ್ಲ. ವನಿತಾ ಟೀ ಹಿಡಿದು ತಂದಳು ಅವನಿಗೆಂದು.
ವನಿತಾ, ಜಾನು ಎದ್ಮೇಲೆ ಹೇಳು ಎಂದ ಭಾಗ್ಯರವರು ಹೊರನಡೆದರು. ಇನ್ನೂ ಎದ್ದಿಲ್ಲ ಈ ಮೇಡಂ ಮನದಲ್ಲೇ ಎಂದುಕೊಂಡ ಸಿದ್ದು ವನಿತಾ ಕೊಟ್ಟ ಟೀ ಕುಡಿದು ತನ್ನ ಕೆಲಸ ಮುಂದುವರಿಸಿದ. ಸಿದ್ದು ಹರೀಶ್ ದಂಪತಿಗಳ ಕಣ್ಮುಂದೆಯೇ ಆಡಿ ಬೆಳೆದ ಹುಡುಗ. ಅವನ ಮೇಲೆ ನಂಬಿಕೆ ಅವರಿಗೆ. ಹಾಗಾಗಿ ಏನೂ ಯೋಚಿಸದೆ ಅವನಿಗೆ ಕೆಲಸ ಕೊಟ್ಟು ಮನೆಯಲ್ಲಿ ಬಿಟ್ಟು ಹೋದರು. ಗಂಟೆ ಕಳೆದಿತ್ತು ಅವನ ಕೆಲಸ ಸಾಗಿ. ಅಡುಗೆ ಮನೆಯ ಕೆಲಸ ಮುಗಿಸಿ ಬಂದ ವನಿತಾ, ಅಣ್ಣ ಇಲ್ಲೇ ಅಂಗಡಿಗೆ ಹೋಗ್ಬರ್ತೀನಿ, ಹತ್ತು ನಿಮಿಷ ಅಷ್ಟೇ ಎಂದಳು ಅವನ ಮುಂದೆ ಹಲ್ಲು ಕಿರಿದು ನಿಂತು. ಯಾಕೆ, ಅಂಗಡಿಯಿಂದ ಏನು ತರಬೇಕು ಹೇಳು ವನಿತಾ, ನಾನೇ ಹೋಗಿ ತಗೊಂಡು ಬರ್ತೀನಿ ಎಂದ. ಬೇಡ ಅಣ್ಣ, ನಾನೇ ಹೋಗಿ ತಗೊಂಡು ಬರ್ತೀನಿ, ನೀನು ಇಲ್ಲೇ ಇರು, ಅಕ್ಕನೂ ಇನ್ನೂ ಮಲಗಿದಾಳೆ ಎಂದಳು. ಸರಿ ಹೋಗ್ಬಾ ಎಂದ ಸಿದ್ದು ತನ್ನ ಕೆಲಸ ಮುಂದುವರೆಸಿದ. ಅಸಲಿಯಾಗಿ ಅವಳು ಅಂಗಡಿಗೆ ಹೊರಟಿರಲಿಲ್ಲ. ಮನೆಯ ಹೊರಗೆ ಬಂದಿದ್ದ ತನ್ನ ಮಾವನನ್ನು ಭೇಟಿಯಾಗಲು ಹೊರಟಿದ್ದಳು. ಅವ ಅವಳನ್ನು ಮದುವೆ ಆಗುವವ. ಆಗಾಗ ಅವಳ ಈ ಕಳ್ಳಾಟ ಇದ್ದದ್ದೇ. ಇತ್ತ ತನ್ನ ಕೆಲಸ ಮುಂದುವರೆಸಿದ್ದ ಸಿದ್ದು. ಸಮಯ ಹನ್ನೊಂದು ಮೂವತ್ತಾಗಿತ್ತು. ಆಗ ತಾನೇ ಕಣ್ತೆರೆದ ಮಹಾರಾಣಿ ಜಾಹ್ನವಿ ಮೇಲೆದ್ದು ಮೈಮುರಿದಳು. ಹ್ಞೂ, ಸೂಪರ್ ನಿದ್ದೆ ಇವತ್ತು ಎಂದವಳು ವನಿತಾ, ವನಿತಾ, ಟೀ ಕೂಗಿದಳು ಕೋಣೆಯಿಂದಲೇ. ಅವಳ ಧ್ವನಿ ಕೇಳಿದ ಸಿದ್ದಾರ್ಥ್, ಓ the great ನೃತ್ಯಗಾರ್ತಿಗೆ ಈಗೆಚ್ಚರ ಆಯಿತು ಮನದಲ್ಲೇ ಎಂದುಕೊಂಡು ಕೆಲಸದತ್ತ ಗಮನ ಕೊಟ್ಟ. ಎರಡು ನಿಮಿಷದ ನಂತರ ಮತ್ತೆ ವನಿತಾ, ಟೀ ಎಂದು ಕೂಗಿದಳು ಬೆಡಗಿ. ಬಿಟ್ರೆ ಹೀಗೆ ಕೂಗ್ತಾನೆ ಇರ್ತಾಳೆ ಅನ್ಸುತ್ತೆ ಗೊಣಗಿದವ ವನಿತಾ ಇಲ್ಲ ಎಂದು ಕುಳಿತಲ್ಲಿಯೇ ಕೂಗಿ ಹೇಳಿದ. ನಾನು ವನಿತಾಳನ್ನ ಕೂಗಿದ್ರೆ ಇದ್ಯಾವ ಗಂಡಸಿನ ಧ್ವನಿ ನನಗೆ ಕೇಳ್ತಿರೋದು? ಡ್ಯಾಡಿ ಅಂತೂ ಅಲ್ಲ ಇದು, ಮತ್ಯಾರು ಎಂದುಕೊಳ್ಳುತ್ತಾ ಮೇಲೆದ್ದ ಜಾಹ್ನವಿ ಕೆಳಗಿಳಿದು ಬಂದಳು. ಹಾಲ್ನಲ್ಲಿ ಕುಳಿತಿದ್ದ ಸಿದ್ದು ಲ್ಯಾಪ್ಟಾಪ್ ಪರದೆಯ ಮೇಲೆ ನೋಟ ನೆಟ್ಟಿದ್ದ. ಅವನನ್ನು ಹಿಂದಿನಿಂದಲೇ ಗುರುತಿಸಿದವಳು, ಬ್ರಿಲಿಯಂಟ್ ಫೆಲೋ ಸಿದ್ದಾರ್ಥ್, ಇಲ್ಲೇನು ಮಾಡ್ತಿದೀಯಾ ಕೇಳಿದಳು ಅವನ ಬಳಿ ನಡೆದು ಬರುತ್ತಾ. ಅವಳ ಧ್ವನಿ ಕೇಳಿಯೇ, ನಿಮ್ಮ ನೃತ್ಯ ನೋಡ್ತಿದ್ದೀನಿ ಮೇಡಮ್ ಎಂದ ಅಣಕಿಸುತ್ತಾ. ಅವನ ಬಳಿ ಬಂದವಳು ಅವನೆಂದ ಮಾತಿಗೆ ಲ್ಯಾಪ್ಟಾಪ್ ಒಮ್ಮೆ ನೋಡಿ, ಏನೋ ಕೆಲಸ ಮಾಡ್ತಿದ್ದಾನೆ, ನೃತ್ಯ ನೋಡ್ತಿದ್ದಾನಂತೆ ನೃತ್ಯನ ಅಣಕಿಸುತ್ತಾ ಅವನ ಮುಂದಿದ್ದ ಸೋಫಾದಲ್ಲಿ ಕುಳಿತಳು. ಅವ ಮಾತನಾಡಲಿಲ್ಲ, ತಲೆ ಎತ್ತಿ ನೋಡಲೂ ಇಲ್ಲ ಅವಳತ್ತ. ವನಿತಾ ಎಲ್ಲಿದ್ದಾಳೆ, ಡ್ಯಾಡಿ ಮಮ್ಮ ಎಲ್ಲಿ ಕೇಳಿದಳು ಅವನನ್ನೇ. ಕೇಳಲು ಇದ್ದದ್ದು ಅವನೊಬ್ಬನೇ ಅಲ್ಲವೇ? ವನಿತಾ ಅಂಗಡಿಗೆ ಹೋಗ್ತೀನಿ ಅಂತ ಹೋಗಿದ್ದಾಳೆ, ಸರ್ ಮತ್ತು ಮೇಡಮ್ ಅವ್ರ ಫ್ರೆಂಡ್ ಮನೆ ಪೂಜೆಗೆ ಹೋಗಿದ್ದಾರೆ ಈಗಲೂ ಅವಳತ್ತ ನೋಡದೇ ಎಂದ. ಹ್ಞೂ, ನನಗೆ ಟೀ ಬೇಕಿತ್ತು, ಇವಳು ನೋಡಿದ್ರೆ ಅಂಗಡಿಗೆ ಹೋಗಿದ್ದಾಳೆ ಎಂದು ಆಕಳಿಸುತ್ತಿದ್ದವಳು ತಕ್ಷಣ ಏನೋ ನೆನಪಾಗಿ ಸಿದ್ದು ಕೂಗಿದಳು ಜೋರಾಗಿ. ಅವಳ ಧ್ವನಿಗೆ ತಲೆ ಎತ್ತಿದವ, ಏನಾಯಿತು ಅಂತ ಅಷ್ಟು ಜೋರಾಗಿ ಕೂಗ್ತಿದ್ಯಾ, ಇಲ್ಲೇ ಇದ್ದೀನಿ ನಾನು ಎಂದ.
ಮೊನ್ನೆ ಒಂದು ಹುಡುಗಿ ಜೊತೆ ಕೆಫೆಯಿಂದ ಹೊರಗೆ ಬಂದೆ ನೀನು. ಯಾರು ಆ ಹುಡುಗಿ? ನಿನ್ನ ಲವರ್ ತಾನೆ? ಉತ್ಸಾಹದಿಂದ ಕೇಳಿದಳು. ಗಂಭೀರವಾದವ ಅದೆಲ್ಲ ನಿನಗ್ಯಾಕೆ ಎಂದ ಮತ್ತೆ ಕೆಲಸದತ್ತ ಗಮನ ಕೊಟ್ಟು. ತಾನಂದುಕೊಂಡಂತೆಯೇ ಪ್ರಶ್ನೆ ಕೇಳಿದಳಲ್ಲ ಎಂದು ಮೂಡಿತು ಅವನ ಮನದಲ್ಲಿ. ನನ್ನ ನೃತ್ಯಕ್ಕೆ ಏನಾದರೂ ಸಹಾಯ ಆಗುತ್ತೇನೋ ಅಂತ ಅಣಕಿಸಿದವಳು ಹೆಚ್ಚಿಗೆ ದಿಮಾಕ್ ತೋರಿಸ್ಬೇಡ, ಯಾರು ಆ ಹುಡುಗಿ ಹೇಳು ಸುಮ್ಮನೆ ಎಂದಳು ಜೋರು ಧ್ವನಿಯಲ್ಲಿ. ಉತ್ತರ ಹೇಳಲೇಬೇಕೆಂಬ ದರ್ಪವಿತ್ತು ಅವಳ ಮಾತಲ್ಲಿ. ಅದನ್ನರಿತವ ಕೇಳಿಯೂ ಕೇಳದಂತೆ ಕುಳಿತ ಸುಮ್ಮನೆ. ನಿನಗೇ ಕೇಳ್ತಿರೋದು ಸಿದ್ಧಾರ್ಥ್ ನಾನು. ಕೋಪವೇ ಈಗವಳ ಮಾತಲ್ಲಿ. ಅದೆಲ್ಲ ನಿನಗೆ ಬೇಕಾಗಿಲ್ಲ, ನಾನು ನಿನ್ನ ಹತ್ರ ಹೇಳೋದೂ ಇಲ್ಲ ಎಂದ ಅವಳನ್ನೊಮ್ಮೆ ಉರಿನೋಟದಿಂದ ನೋಡುತ್ತಾ. ನನ್ನ ಜೊತೆ ಜಗಳ ಮಾಡಬೇಡ ಸಿದ್ದು ಬೆರಳು ತೋರಿಸುತ್ತಾ ಎಂದಳು. ನನಗೆ ನಿನ್ನ ಜೊತೆ ಮಾತು ಬೇಕಾಗಿಲ್ಲ, ನನ್ನ ಪಾಡಿಗೆ ನನ್ನನ್ನು ಕೆಲಸ ಮಾಡೋದಕ್ಕೆ ಬಿಡು ಎಂದ ತುಸು ಒರಟಾಗಿ. ಅವಳು ನಿನ್ನ ಲವರ್ ತಾನೆ? ಹಿಡಿದ ಹಠ ಬಿಡುವುದಿಲ್ಲ ಹುಡುಗಿ. ಅದಕ್ಕಿಂತ ಹೆಚ್ಚು ಅವ ತಮ್ಮ ಮನೆಯಲ್ಲಿ ಕೆಲಸ ಮಾಡುವವನ ಮಗನೆಂಬ ತಿರಸ್ಕಾರ. ಅವ ಅವಳ ಮಾತಿಗೆ ಲಕ್ಷ್ಯ ಕೊಡದೇ ಕುಳಿತ. ಅದೆಷ್ಟು ಕೊಬ್ಬು ನೋಡು ನಿನಗೆ. ನಮ್ಮನೆಯಲ್ಲಿ ಆಳಾಗಿ ದುಡಿಯೋ ನಿನಗೆ ಇಷ್ಟೊಂದು ಕೊಬ್ಬಿರಬೇಕಾದ್ರೆ ನೂರಾರು ಜನಕ್ಕೆ ಕೆಲಸ ಕೊಡೋ ಕೋಟ್ಯಾಧೀಶ್ವರನ ಮಗಳು ನಾನು, ನನಗೆಷ್ಟು ಕೊಬ್ಬಿರಬಹುದು? ತನ್ನ ಗುಣ ತಾನೇ ಹೇಳುತ್ತಿದ್ದಳು. ಆದರೆ ಇದೆಲ್ಲ ಅವನಿಗೆ ಹೊಸದಲ್ಲ. ನೀನು ಇದನ್ನೆಲ್ಲ ಹೇಳೋದು ಬೇಕಾಗಿಲ್ಲ, ನನಗೆ ಗೊತ್ತಿದೆ ಎಂದ ಅವಳತ್ತ ನೋಡದೆ. ನನ್ನ ಜೊತೆ ವಾದ ಮಾಡಬೇಡ ಸಿದ್ದು ಮತ್ತೆ ಒರಟಾಯಿತು ಧ್ವನಿ. ನನಗೆ ನನ್ನ ಕೆಲಸ ಮಾಡೋದಕ್ಕೆ ಬಿಡು ಎಂದ ಅವಳತ್ತ ಒಮ್ಮೆ ನೋಡಿ. ಅವನಿಗೆ ಸಹಜವಾಗಿ ಕೋಪ ಬರುವುದಿಲ್ಲ. ಆದರೆ ಈ ಹುಡುಗಿಯ ಮುಂದೆ ಅವಳಾಡುವ ಅಹಂಕಾರದ ಮಾತಿಗೆ ತನ್ನ ಕೋಪ ಹತ್ತಿಕ್ಕಲು ಅವನಿಂದಾಗದು. ಮಾಡ್ಕೊ, ನಿನ್ನ ಹಾಗೆ ನಿನ್ನ ಹುಡುಗಿನೂ ಮಿಡ್ಲ್ ಕ್ಲಾಸ್, ನೋಡಿದ್ರೆ ಗೊತ್ತಾಗುತ್ತೆ ಚೀಪ್ ಗರ್ಲ್ ಅಂತ ನಾಲಿಗೆ ಹರಿಬಿಟ್ಟು ಎಂದಳು ಅಹಂಕಾರದಿಂದ ಮುಖ ತಿರುಗಿಸಿ. ಜಾಹ್ನವಿ ರೇಗಿದ ಸಿದ್ದು ಕೋಪದಿಂದ. ಅವನ ಧ್ವನಿಗೆ ಹೆದರದೆ ಅವನನ್ನೇ ನೋಡಿದಳು. ಅವಳ ಬಗ್ಗೆ ಒಂದು ಮಾತಾಡಿದರೂ ಎಂದ ಉಸಿರು ಬಿಗಿಹಿಡಿದು ಅವಳನ್ನೇ ನೋಡುತ್ತಾ. ಅವನ ಕಣ್ಣುಗಳಲ್ಲಿ ಕುಮುದಾಳ ಬಗ್ಗೆ ಮಾತನಾಡಬೇಡ ಎಂಬ ಕೋಪವಿತ್ತು. ನನಗೇ ಎದುರಿಸಿ ಮಾತಾಡ್ತೀಯಾ? ಇರು, ಡ್ಯಾಡಿ ಬರಲಿ ಇದೆ ನಿನಗೆ ಎಂದವಳು ಮೇಲೆದ್ದು ಮೆಟ್ಟಿಲತ್ತ ನಡೆದಳು. ಅವ ನಿಟ್ಟುಸಿರು ಬಿಟ್ಟ ಕೋಪ ನಿಯಂತ್ರಿಸುತ್ತಾ. ವನಿತಾ ಒಳಬಂದಳು ಅದೇ ಸಮಯಕ್ಕೆ. ಮೆಟ್ಟಿಲು ಹತ್ತದೆ ಅಲ್ಲಿಯೇ ನಿಂತ ಜಾಹ್ನವಿ ಏನೋ ನೆನಪಾದಂತಾಗಿ ಏಯ್ ಸಿದ್ಧಾರ್ಥ್ ಎಂದು ಕೂಗಿ ಕರೆದಳು ಅವನನ್ನು. ಅವ ತಿರುಗದೆ ಕಣ್ಮುಚ್ಚಿದ ಮತ್ತೇನೋ ಇವಳದ್ದು ಎಂಬಂತೆ. ಶುರುವಾಗಿದೆ ಇವರಿಬ್ಬರದ್ದು ಎಂದುಕೊಂಡಳು ವನಿತಾ. ಅವಳು ಇವರಿಬ್ಬರ ಜಗಳ ನೋಡುವವಳೇ. ನಿನ್ನೀ ಕೋಪದಲ್ಲೇ ನನಗೆ ಆ ಹುಡುಗಿ ನಿನಗೇನಾಗಬೇಕು ಅಂತ ಗೊತ್ತಾಯಿತು ಬಿರುಸಾಗಿ ನುಡಿದ ಜಾಹ್ನವಿ ಮೆಟ್ಟಿಲು ಹತ್ತಿ ನಡೆದಳು ನಿಲ್ಲದೆ. ಅವಳ ಮಾತು ಕೇಳಿಯೂ ಕೇಳದಂತೆ ಇದ್ದವ ಅದ್ಯಾಕೆ ನನ್ನ ಜೀವನದಲ್ಲಿ ಬಂದಿದ್ದಾಳೋ ಇವಳು ಎಂದು ಮನದಲ್ಲೇ ಎಂದುಕೊಂಡನಾದರೂ ಅದೇ ಕ್ಷಣ ತಣ್ಣಗಾದ. ಅವನೆಂದೂ ತಾಳ್ಮೆ ಕಳೆದುಕೊಳ್ಳುವವನಲ್ಲ. ಆದರೆ ಈ ಜಾಹ್ನವಿಯ ಅಹಂಕಾರ, ಅವನ ಸ್ವಾಭಿಮಾನವನ್ನು ಕೆಣಕುವ ಅವಳ ಸೊಕ್ಕು ಅವನಿಂದ ಸಹಿಸಲಸಾಧ್ಯ. ಕೋಪ ಬಂದಾಗ ಅವಳಿಗೆ ಉತ್ತರ ಕೊಟ್ಟೇ ಅವ ಸುಮ್ಮನಾಗುತ್ತಿದ್ದ.
ಸೌಭಾಗ್ಯ ಮತ್ತು ಹರೀಶ್ರವರು ಮನೆಗೆ ಬಂದಾಗ ಮಧ್ಯಾಹ್ನದ ಮೂರು ಗಂಟೆಯಾಗಿತ್ತು. ಸಿದ್ದಾರ್ಥ್ ತನ್ನ ಕೆಲಸ ಮುಗಿಸುವ ಕೊನೆಯ ಹಂತದಲ್ಲಿದ್ದ. ಜಾಹ್ನವಿ ಅವನನ್ನು ಮತ್ತೆ ಕೆಣಕಿರಲಿಲ್ಲ. ತಿಂಡಿ ತಿಂದು ಮೊಬೈಲ್ ಜೊತೆ ಸಮಯ ಕಳೆದು ನಿದ್ದೆ ಮಾಡದಿದ್ದರೂ ಹಾಸಿಗೆಯಲ್ಲಿ ಹೊರಳಾಡಿ ನಂತರ ಎದ್ದು ಸ್ನಾನ ಮಾಡಿ ಡ್ಯಾನ್ಸ್ ಕ್ಲಾಸಿಗೆ ಹೋಗಲು ತಯಾರಾಗಿ ಕೆಳಗಿಳಿದು ಬಂದಾಗ ಹರೀಶ್ ಮತ್ತು ಸೌಭಾಗ್ಯರನ್ನು ಕಂಡಳು. ಡ್ಯಾಡಿ, ಮಮ್ಮಾ ಯಾವಾಗ ಬಂದ್ರಿ ನೀವಿಬ್ರು? ಬೆಳಗ್ಗೆಯಿಂದ ಕಂಡಿಲ್ಲ ನೀವು ನನಗೆ ಎನ್ನುತ್ತಲೇ ಅವರ ಬಳಿ ಬಂದಳು. ಅವಳು ತೊಟ್ಟಿದ್ದು ಕಪ್ಪು ಬಣ್ಣದ ಕಾಲಿಗೆ ಅಂಟಿದ್ದ ಪ್ಯಾಂಟ್, ಅದೇ ಕಪ್ಪು ಬಣ್ಣದ ಟೀ ಶರ್ಟ್. ಹೆಗಲಿಗೆ ಮತ್ತೆ ಬೇರೆ ಬಟ್ಟೆಯಿರುವ ಬ್ಯಾಗ್ ಹಾಕಿಕೊಂಡಿದ್ದಳು. ಡ್ಯಾನ್ಸ್ ಕ್ಲಾಸ್ ಮುಗಿದ ನಂತರ ಗೆಳತಿಯರ ಜೊತೆ ಹೊರಗೆ ಹೊರಟರೆ ಆ ಬಟ್ಟೆ. ಕೂದಲನ್ನು ಬಿಗಿಯಾಗಿ ಬಂಧಿಸಿ ಒಡವೆಗಳಿಲ್ಲದೆ ತಯಾರಾದವಳು ಯಾವ ಹುಡುಗನನ್ನಾದರೂ ತನ್ನತ್ತ ಸೆಳೆಯುವಂತವಳು. ಆದರೆ ಸಿದ್ದಾರ್ಥ್ ಒಬ್ಬನನ್ನು ಬಿಟ್ಟು. ನೀನು ಏಳೋದೇ ಹನ್ನೆರಡು ಗಂಟೆ ಅಂದ್ಮೇಲೆ ಯಾವಾಗ ಮಾತಾಡೋಕೆ ಸಿಗ್ತೀಯಾ? ಕೇಳಿದರು ಸೌಭಾಗ್ಯ. ನೀವು ನಾನು ಎದ್ಮೇಲೆ ಹೋಗಬಹುದಿತ್ತಲ್ಲ. ಎಲ್ಲರೂ ಅವಳಿಗೆ ಹೊಂದಿಕೊಳ್ಳಬೇಕೇ ಹೊರತು ಇವಳು ಅವರಾರಿಗೂ ಹೊಂದಿಕೊಳ್ಳುವವಳಲ್ಲ. ಇರ್ಲಿ ಬಿಡು ಜಾನು, ಈಗ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಿದೀಯ ತಾನೆ, ಹೋಗು ಎಂದರು ಹರೀಶ್. ಹಾಂ ಡ್ಯಾಡಿ, ಆದರೆ ಅದಕ್ಕಿಂತ ಮೊದಲು ನಾನು ನಿಮಗೆ ಏನೋ ಹೇಳಬೇಕಿತ್ತು ಎಂದಳು ತಲೆ ಎತ್ತದೆ ಕೆಲಸ ಮಾಡುತ್ತಾ ಸಿದ್ದಾರ್ಥನನ್ನೇ ದಿಟ್ಟಿಸಿ ನೋಡುತ್ತಾ. ಹೇಳು ಏನು? ಈ ಸಿದ್ದು ನನ್ನ ಮೇಲೆ ರೇಗ್ತಾನೆ ನೋಡಿ ಡ್ಯಾಡಿ, ನೀವು ಯಾಕೆ ಅವನನ್ನು ಇಲ್ಲಿ ಕರೆಯೋದು? ದೂರು ಹೇಳಿದಳು ಅವನ ಮೇಲೆ ಸದಾ ಹೇಳುವಂತೆ. ಅವ ಈಗಲೂ ಲ್ಯಾಪ್ಟಾಪ್ ನೋಡುತ್ತಿದ್ದ ಅವಳ ಮಾತುಗಳು ಕಿವಿಗೆ ಬಿದ್ದರು. ಅವನು ಸುಮ್ ಸುಮ್ಮನೆ ರೇಗೋದಿಲ್ಲ, ನೀನು ಅವನಿಗೇನಾದರೂ ಅಂದಿರ್ತೀಯ, ಇಲ್ವಾ ಬೇಕಂತಾನೆ ಕೆಣಕಿರ್ತೀಯ ಎಂದರು ಸೌಭಾಗ್ಯ. ಅದು ಹರೀಶ್ರವರಿಗೂ ಗೊತ್ತು. ಸಿದ್ದು, ನನ್ನ ಜಾನು ಮೇಲೆ ಯಾಕೆ ರೇಗ್ದೆ? ಕೋಪವಿಲ್ಲದೆ ಕೇಳಿದರು ಹರೀಶ್ ಅವನನ್ನು. ಮುಖ ಊದಿಸಿಕೊಂಡಿರುವ ಮಗುವನ್ನು ಸಮಾಧಾನಿಸಬೇಕಲ್ಲವೇ? ಸುಮ್ ಸುಮ್ಮನೆ ನಾನು ರೇಗಿಲ್ಲ ಸರ್, ನನ್ನ ಜೊತೆ ಬೇಕಂತಾನೆ ಜಗಳ ತೆಗಿತಾಳೆ ಎಂದವ ಹೆದರುವವನಲ್ಲ. ತಾನು ಸರಿಯಾಗಿದ್ದರೆ ನೇರವಾಗಿ ಮಾತನಾಡುವವ. ಹ್ಞೂ, ಇನ್ನೊಮ್ಮೆ ನನ್ನ ಮಗಳ ಮೇಲೆ ರೇಗಬೇಡ ನೀನು ಅವನಿಗೆ ಹೆದರಿಸುವಂತೆ ಎಂದರು. ಅದು ಅವರ ನಾಟಕ ಎಂದು ಗೊತ್ತಿದ್ದ ಸಿದ್ದು ಸರಿ ಸರ್ ಎಂದು ತಲೆ ಆಡಿಸಿದ. ಮಗಳ ಮೇಲೆ ಅವರಿಗೆ ಎಷ್ಟು ಪ್ರೀತಿಯಿದೆ ಎಂದು ಚೆನ್ನಾಗಿ ಬಲ್ಲನವ. ಇನ್ನೊಂದು ಸರಿ ನನಗೇನಾದರೂ ರೇಗಿದ್ರೆ ನೋಡು ಮತ್ತೆ ಎಂದಳು ಜಾಹ್ನವಿ ಅವನನ್ನೇ ನೋಡುತ್ತಾ. ಅವಳ ಮಾತು ಅವನ ಕಿವಿಗೆ ತಾಗದು. ನಾನು ಕ್ಲಾಸಿಗೆ ಹೋಗ್ಬರ್ತೀನಿ ಡ್ಯಾಡಿ, ಬಾಯ್ ಮಮ್ಮ ಎನ್ನುತ್ತಾ ಕೈ ಬೀಸಿದವಳು ಹೊರನಡೆದಳು. ಸರ್, ಕೆಲಸ ಎಲ್ಲ ಮುಗೀತು, ನಿಮಗೆ ಬೇಕಾಗಿದ್ದ ಡೀಟೇಲ್ಸ್ ಎಲ್ಲಾನು ಈ ಫೋಲ್ಡರ್ನಲ್ಲಿ ಹಾಕಿದ್ದೀನಿ ನೋಡಿ ಎಂದ ಸಿದ್ದು ಅವರಿಗೆ ತೋರಿಸುತ್ತಾ. ಆಯ್ತಾ, thank you ಕಣೋ ಎಂದ ಹರೀಶ್ರವರು ಎಲ್ಲವನ್ನೂ ಒಮ್ಮೆ ನೋಡಿದರು. ಕ್ಲಾಸಿಗೆಂದು ಹೊರಹೋಗಿದ್ದ ಜಾಹ್ನವಿ ಡ್ಯಾಡಿ ಡ್ಯಾಡಿ ಎನ್ನುತ್ತಾ ಒಳಬಂದಳು ಮತ್ತೆ. ಏನಾಯ್ತೇ, ಯಾವಾಗಲೂ ಡ್ಯಾಡಿ ಡ್ಯಾಡಿ ಅನ್ನೋದೇ ಆಯಿತಲ್ಲ ನಿನ್ನ ಗೋಳು ಎಂದರು ಭಾಗ್ಯ. ಅವರ ಮಾತನ್ನು ಕಡೆಗಣಿಸಿ ಡ್ಯಾಡಿ ಕಾರ್ ಪಂಚರ್ ಆಗಿದೆ ಎಂದಳು ಮೂತಿ ಉಬ್ಬಿಸಿ.
ಹೌದಾ, ಈಗ ತಾನೇ ನಾವು ಅದೇ ಕಾರ್ನಲ್ಲಿ ಬಂದ್ವಲ್ಲ ಎಂದರು ಹರೀಶ್. ಈಗ ನಾನು ಕ್ಲಾಸಿಗೆ ಹೇಗೆ ಹೋಗಲಿ? ರಾಗ ಅವಳದ್ದು. ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗು ಇವತ್ತೊಂದಿನ, ನಾನು ಕಾರ್ ರೆಡಿ ಮಾಡಿಸ್ತೀನಿ ಎಂದರು. ನಾನು ಬುಕ್ ಮಾಡಿ ಅದು ಬಂದು ನನ್ನನ್ನು ಕರ್ಕೊಂಡು ಹೋಗೋಷ್ಟರಲ್ಲಿ ಲೇಟ್ ಆಗುತ್ತೆ, ನನ್ನ ಮೂಡ್ ಆಫ್ ಆಗುತ್ತೆ ಎಂದವಳದ್ದು ಎಲ್ಲದಕ್ಕೂ ಡಿಮ್ಯಾಂಡ್. ಹಾಗಾದರೆ ಸಿದ್ದು ನಿನ್ನನ್ನು ಡ್ರಾಪ್ ಮಾಡ್ತಾನೆ ಹೋಗು ಎಂದರು ಭಾಗ್ಯ. ಇಷ್ಟೊತ್ತಿನವರೆಗೂ ತಲೆ ತಗ್ಗಿಸಿ ತನ್ನ ಕೈ ರೇಖೆ ನೋಡುತ್ತ ಕುಳಿತಿದ್ದವ ತಕ್ಷಣ ತಲೆ ಎತ್ತಿದ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.